ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್. ನಾನು Shashidhar Bhat. ಇವತ್ತು ಸಂಜೆ ಐದು ಗಂಟೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ತಮ್ಮ ಸಹೋದ್ಯೋಗಿಗಳ ಜೊತೆ ಪತ್ರಿಕಾಗೋಷ್ಠಿಯನ್ನು ನಡೆಸಲಿದ್ದಾರೆ ಅನ್ನುವ ಮಾತು ಬೆಳಗಿನಿಂದ ಮಾಧ್ಯಮದಲ್ಲಿ ಬರ್ತಾನೆ ಇತ್ತು. ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ? ಪ್ಯಾಕೇಜ್ ಘೋಷಣೆ ಮಾಡ್ತಾರೆ, ಬಡವರ ನೆರವಿಗೆ ನಿಲ್ತಾರ, ಹೀಗೆ ಹಲವು ರೀತಿಯ ಊಹಾಪೋಹಗಳನ್ನು ಹಾಕಿ ನಮ್ಮ ವಾಹಿನಿಗಳು ಉಜ್ಜುತ್ತಾನೇ ಇದ್ದರು. ನನಗೂ ಬಹಳ ಕುತೂಹಲ, ಮುಖ್ಯಮಂತ್ರಿಗಳು ಬಡವರ ಸಹಾಯಕ್ಕೆ ಬರಬಹುದಾ? ಏನು ಕೇರಳದಂತೆ ಪ್ರತಿ ಮನೆಗೆ ದಿನಸಿಯನ್ನು ಇನ್ನೊಂದನ್ನು ಉಚಿತವಾಗಿ ಕೊಡ್ಬಹುದಾ? ಆಂಧ್ರದಂತೆ ಇನ್ನೊಂದು ಮಾಡ್ಬೋದಾ? ಸೊ ತಮಿಳುನಾಡಿನಂತೆ ಮುಂದುವರಿಬೋದಾ? ಹೀಗೆ ಬೇರೆ ಬೇರೆ ಸರ್ಕಾರಗಳು ಮಾಡಿದ ಕಾರ್ಯಗಳೇನಿವೆ ಈ ಕೋವಿಡ್ ಸಂದರ್ಭದಲ್ಲಿ, ನಮ್ಮ ಸರ್ಕಾರ ಅಂಥದ್ದು ಮಾಡಬಹುದಾ ಅನ್ನುವ ನಿರೀಕ್ಷೆಯಲ್ಲಿ ನಾನು ಇದ್ದೆ. ಐದು ಗಂಟೆಗೆ ಮುಖ್ಯಮಂತ್ರಿಗಳ ಪತ್ರಿಕಾಗೋಷ್ಠಿ ಪ್ರಾರಂಭ ಆಯಿತು. ಅದು ಪತ್ರಿಕಾಗೋಷ್ಠಿ ಆಗಿರಲಿಲ್ಲ, ಅದು ಒಂದು ರೀತಿಯ ಪತ್ರಿಕಾ ಸಮಾವೇಶ. ಮುಖ್ಯಮಂತ್ರಿಗಳ ಜೊತೆಗೆ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ, ಹಿರಿಯ ಸಚಿವರಾದ ಅಶೋಕ್ ಅವರು, ಅರವಿಂದ್ ಲಿಂಬಾವಳಿಯವರು, ಆರೋಗ್ಯ ಸಚಿವರಾದಂಥ ಸುಧಾಕರ್ ಅವರು, ಹೀಗೆ ಇಡೀ ಸಚಿವರ ತಂಡ ಇತ್ತು. ಆ ಮೂಮೆಂಟ್ನಲ್ಲಂತೂ ಅಯ್ಯೋ ಏನೋ ಅದ್ಭುತವಾದ್ದನ್ನು ಮಾಡಿಬಿಡ್ತಾರೆ ಇವರು ಅನ್ನುವ ನಿರೀಕ್ಷೆ. ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡಿದ್ರು. ಯೂಸ್ವಲಿ ಯಡಿಯೂರಪ್ಪನವರು ಬರೆದಿದ್ದನ್ನು ಓದೋದು ಹೆಚ್ಚು, ಅವ್ರು ಜನರಲಿ ಮಾತನಾಡಲ್ಲ. ದಟ್ಸ್ ಅವರು ಮೊದಲಿಂದ ಮಾಡ್ತಾ ಬಂದಿದ್ದ ಹಾಗೆ ಒಂದು ನೋಟ್ ಇಟ್ಕೊಂಡಿದ್ರು, ನೋಟ್ ಓದ್ತಾ ಬಂದರು. ಅದ ಏನು ಅವರು ಹೇಳಿದ್ದು ಅಂತ, ಫಸ್ಟ್ ನಾವು ಏನೇನು ಕ್ರಮ ಕೈಗೊಂಡಿದ್ದೀವಿ ಅನ್ನೋದನ್ನು ಹೇಳ್ತೀವಿ ಅಂದರು ಮುಖ್ಯಮಂತ್ರಿ. ಮೇ ಹ ಹತ್ತರಿಂದ ನಾವು ಕಠಿಣ ಕ್ರಮ ಕೈಗೊಂಡಿದ್ದೀವಿ, ಅದು ಸೋಂಕಿತರ ಸಂಖ್ಯೆ ಕಡಿಮೆ ಆಗಿಬಿಟ್ಟಿದೆ ಅಂತ ಅಂದರು. ಬೆಂಗಳೂರಿನಲ್ಲಿ ಏನು ಮೇ ತಿಂಗಳಲ್ಲಿ ಐದನೇ ಮೇ ಐದರಿಂದ ಯಾವ ರೀತಿ ಇತ್ತು, ಮೇ ಹತ್ತರಿಂದ ಏನು ಬದಲಾವಣೆ ಆಯಿತು ಅನ್ನೋ ವಿವರಗಳನ್ನು ಮುಖ್ಯಮಂತ್ರಿಗಳು ನೀಡ್ತಾ ಹೋದರು. ಸೊ ಮೇ ಐದರಂದು ಇಡೀ ಕರ್ನಾಟಕದಲ್ಲಿ ಐವತ್ತು ಸಾವಿರ ಕೇಸ್ ಇತ್ತು, ಆದರೆ ಇವತ್ತು ಆ ಕೇಸು ಮೂವತ್ತೊಂಬತ್ತು ಸಾವಿರಕ್ಕೆ ಇಳಿದಿದೆ ಅಂತ ತಮ್ಮ ಬೆನ್ನನ್ನು ತಾವೇ ತಟ್ಕೊಂಡ್ರು. ಆದರೆ ಇಡೀ ಈ ಒಂದು ಇದರಲ್ಲಿ ಏನು ಅಂದರೆ, ಪರೀಕ್ಷೆ ಮಾಡ್ತಾ ಇರುವ ಪ್ರಮಾಣವನ್ನೇ ಕಡಿಮೆ ಮಾಡಿದೆ ಅನ್ನೋದನ್ನು ಮುಖ್ಯಮಂತ್ರಿಗಳು ಮುಚ್ಚಿಟ್ಟರು. ಯಾಕೆಂದರೆ ಮಾಡ್ತಾ ಇರೋದು ಈಗ ಈಗ ಸೋಂಕಿತರ ಸಂಖ್ಯೆ ಯಾಕೆ ಕಡಿಮೆ ಕಾಣ್ತಿದೆ ಅಂದರೆ, ನೀವು ಒಟ್ಟಾರೆ ಪರೀಕ್ಷೆ ಮಾಡುವ ಸಂಖ್ಯೆನೇ ಕಡಿಮೆ ಆಗಿದೆ. ನೋಡಿ, ಜನರ ಕಿವಿ ಮೇಲೆ ಲಾಲ್ಬಾಗನ್ನು ಇಡೋದು ಹೇಗೆ ಅಂತ ಈ ರೀತಿ ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಂಡ್ರು, ಬೆನ್ನು ತಟ್ಕೊಂಡ್ರು. ಆ I C ಯುಗಳ ಸಂಖ್ಯೆ ಏನಿದೆ ಅದನ್ನು ಹೆಚ್ಚು ಮಾಡಿದ್ದೀವಿ, ಬೆಡ್ಗಳನ್ನು ಹೆಚ್ಚು ಮಾಡಿದ್ದೀವಿ ಅಂತ ಒಂಥರ ಅಂಕಿ ಅಂಶಗಳ ಜಗ್ಲರಿ. ಒಂದು ಕಡೆ ಜನ ನೋವಿನಲ್ಲಿ ಯು ಸಿ ಮುಳುಗಿ ಹೋಗಿದ್ದರೆ, ಇನ್ನೊಂದು ಕಡೆ ಆಕ್ಸಿಜನ್ಗಾಗಿ ಕಾಯ್ತಿದ್ರೆ, ಬೆಡ್ಗಾಗಿ ಕಾಯ್ತೇ ಇದ್ದರೆ, ಲಸಿಕಾ ಕೇಂದ್ರಗಳ ಎದುರೇ ಉದ್ದ ಕ್ಯೂ ಇದ್ದರೆ, ಅದು ಯಾವುದೂ ಮುಖ್ಯಮಂತ್ರಿಗಳು ಮಾತಾ ಒಂದು ಸಂತಾಪ ಸಣ್ಣದಾಗಿ ಜನರಿಗೆ ತೊಂದರೆ ಆಗಿದೆ ಸಾರಿ ಅನ್ನೋ ಮಾತು ಮುಖ್ಯಮಂತ್ರಿಗಳ ಬಾಯಿಂದ ಬರಲಿಲ್ಲ, ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳ ಬಾಯಿಯಿಂದನೂ ಬಂದಿಲ್ಲ. ಅದರಂತೆ ಲೆ ಲೆಕ್ಕ ಕೊಡ್ತಾ ಹೋದರು. ಇದುವರೆಗೆ ಕೇಂದ್ರ ಸರ್ಕಾರ ಒಂದು ಕೋಟಿ ಹತ್ತು ಲಕ್ಷ ಲಸಿಕೆಗಳನ್ನು ನಮಗೆ ಕೊಟ್ಟಿದೆ. ಅದೇ ರೀತಿ ಒಂದು ಕೋಟಿ ಕೋವ್ಯಾಕ್ಸಿನ್ ಮತ್ತು ಎರಡು ಕೋಟಿ ಕೋವಿಶೀಲ್ಡ್ಗೆ ನಾವು ಇದನ್ನು ಮಾಡಿದ್ದೀವಿ. ಸೊ ಜಾಗತಿಕ ಟೆಂಡರ್ ಕರೆದು ಎರಡು ಕೋಟಿ ತಗೋತೀವಿ. ಹೀಗೇನೆ ಅಂದರೆ ಅಂಕಿಅಂಶಗಳು ಹೊಟ್ಟೆ ತುಂಬಲ್ಲ ಕಣ್ರಿ. ಹಸಿವಾದವನಿಗೆ ಅಂಕಿಅಂಶಗಳು ಏನು ಏನು ಪ್ರಯೋಜನ ಏನಿದೆ? ವಾಸ್ತವವಾಗಿ ಏನಿದೆ ಅನ್ನೋದು ನಮಗೆ ಇಂಪಾರ್ಟೆಂಟೇ ಹೊರತು ಇಂಥ ಅಂಕಿಅಂಶಗಳೆಲ್ಲ. ಬಟ್ ಅಧಿಕಾರಿಗಳು ಕೊಟ್ಟಂಥ ಅಂಕಿಅಂಶಗಳನ್ನು ಅವರು ಓದ್ರು. ಯಾರು ಚಿಂತೆ ಮಾಡಬೇಡಿ, ಸರ್ಕಾರದ ಜೊತೆ ಸಹಕರಿಸಿ, ಅದರಂತೆ ಮೂರನೇ ಅಲೆಯನ್ನು ತಡೆಯೋದಕ್ಕೆ ಒಂದು ಕಾರ್ಯಪಡೆಯನ್ನು ಮಾಡಿದ್ದೀವಿ ಅಂಥೇಳಿ ಮುಖ್ಯಮಂತ್ರಿಗಳು ತಮ್ಮ ಮಾತನ್ನು ಮುಗಿಸಿದ್ರು ಮೊದಲ ಹಂತದಲ್ಲಿ. ಸೊ ಮುಖ್ಯಮಂತ್ರಿಗಳು ಒಂಥರ ಡೌನ್ ಆಗಿದ್ದರು, ಅವ್ರ ಮುಖದಲ್ಲಿ ಕಾಂತಿ ಇಲ್ಲ, ಕೇಂದ್ರ ಸರ್ಕಾರ ಬೈಯೋ ಸ್ಥಿತಿಲೂ ಇಲ್ಲ, ಕೇಂದ್ರ ಸರ್ಕಾರ ಕೇಳಿದ್ದು ಕೊಡ್ತಾ ಇಲ್ಲ. ಸೊ ಅವ್ರ ನಂತರ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು, ಅವರಂತೂ ಸಾಮಾನ್ಯರ ಜೊತೆ ಸಂಪರ್ಕ ಅವ್ರಿಗೆ ಇದೆಯಾ, ಅವ್ರ ಮನುಷ್ಯರನ್ನು ನನಗೆ ಅನಿಸ್ಲೇ ಇಲ್ಲ. ಇಡೀ ಪತ್ರಿಕಾಗೋಷ್ಠಿಯಲ್ಲಿ ಅವರು ನಾವು ಉಚಿತವಾಗಿ ಟೆಸ್ಟ್ ಮಾಡ್ತಿದ್ದೇವೆ, ಔಷಧವನ್ನು ಉಚಿತವಾಗಿ ಕೊಡ್ತೇವೆ, ಎಲ್ಲರಿಗೂ ಸಮಾನವಾದ ಸೌಲಭ್ಯ ಒದಗಿಸಿದ್ದೀವಿ, ಆಕ್ಸಿಜನ್ ಕೊರತೆಯನ್ನು ನೀಗಿಸ್ತಾ ಇದ್ದೀವಿ. ಸುಳ್ಳುಗಳು ಸುಳ್ಳುಗಳು ಸುಳ್ಳುಗಳು. ವಾಸ್ತವಕ್ಕೂ ಇವರು ಹೇಳ್ತಾ ಇದ್ದದ್ದಕ್ಕೂ ಇವರು ಕೊಡ್ತಾ ಇದ್ದ ಅಂಕಿಅಂಶಗಳಿಗೂ ಒಂದಕ್ಕೊಂದು ಸಂಬಂಧ ಇರಲಿಲ್ಲ. ಅದಾದಮೇಲೆ ಯಾವ ಇದನ್ನಿಟ್ಕೊಂಡು ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಿಗಿಂತ ನಾವು ಅತ್ಯುತ್ತಮವಾಗಿ ಕೆಲಸ ಮಾಡ್ತಿದ್ದೀವಿ ಅಂತ ತಮ್ಮ ತಮ್ಮ ಮಾನ ಮರ್ಯಾದೆ ಬಿಟ್ಟು ತಮ್ಮನ್ನೇ ತಾವು ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಸಮರ್ಥಿಸಿಕೊಂಡರು. ಸೊ ಎಲ್ಲರ ಮುಖದಲ್ಲೂ ಒಂಥರ ವಿಚಿತ್ರವಾದ ಭಯ ಆತಂಕಗಳಿದ್ವು, ಆದರೆ ಎದುರುಗಡೆ ಸುಳ್ಳು ಹೇಳ್ತಾ ಇದ್ದರು. ಹಾಗೇನೆ ಅಶೋಕ್ ಅವರು ಮಾತನಾಡಿದ್ದು, ಅವರು ಬೆಡ್ಗಳ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ, ಎಲ್ಲೆಲ್ಲಿ ಬೆಡ್ ಮಾಡಿದ್ದೀವಿ, ಖಾಸಗಿ ಆಸ್ಪತ್ರೆಗಳು ಬೆಡ್ಡನ್ನು ಕೊಡದೆ ವಂಚಿಸ್ತಾ ಇದ್ದರು, ನಾವೆಲ್ಲ ಮುಂದೆ ಹೋಗ್ಬಿಟ್ಟು ಅದನ್ನ ಮಾಡಿದ್ದೀವಿ. ಸೊ ಒಂದು ಸಾವಿರದ ಒಂದುನೂರ ಎಂಬತ್ತುವರೆ ಎಂಬತ್ತೊಂಬತ್ತು ಹೆಚ್ಚುವರಿ ಬೆಡ್ ಪಡೆದಿದ್ದೀವಿ. ಸೊ ಒಟ್ಟು ಖಾಸಗಿಯವ್ರದ್ದು ಸೇರಿ ಎರಡು ಸಾವಿರದ ಇನ್ನೂರ ಹದಿನಾರು ಹೆಚ್ಚುವರಿ ಬೆಡ್ಗಳು ಸಿಕ್ಕಿವೆ ಹೀಗೆ ಹೇಳಿದ್ರು. ಹಾಗೆ ಅಂತ್ಯ ಸಂಸ್ಕಾರಕ್ಕೆ ನಾವು ಸಹಾಯವಾಣಿ ಮಾಡಿದ್ದೀವಿ. ನೀವು ಟಕ್ ಅಂತ ಸತ್ರ ಫೋನ್ ಮಾಡಿಬಿಟ್ರೆ ಸಾಕಂಡ್ರಿ, ಪುಸುಕ್ ಅಂತ ಬಂದ್ಬಿಡುತ್ತೆ ವೆಹಿಕಲ್ ಆಂಬ್ಯುಲೆನ್ಸ್, ಟಕ್ ಅಂತ ತಗೊಂಡೋಗಿ ಉಚಿತವಾಗಿ ಅಂತ್ಯ ಸಂಸ್ಕಾರ ಮಾಡ್ತೀವಿ. ಹದಿನೆಂಟು ಕಡೆ ಅಂತ್ಯ ಸಂಸ್ಕಾರಕ್ಕೆ ವ್ಯವಸ್ಥೆ ಮಾಡ್ತೀವಿ. ಹೊಡೆದ್ರು ಅವರು ಭಾಷಣ ಭಾಷಣ ಭಾಷಣ. ನಂತರ ಅರವಿಂದ್ ಲಿಂಬಾವಳಿಯರು, ಈ ಯಾರಿಗಾಗಿ ಇವರು ಈ ರೀತಿ ಸುಳ್ಳುಗಳನ್ನ ಹೇಳ್ತಾ ಹೋಗ್ತಾರೆ ಗೊತ್ತಿಲ್ಲ. ಸೊ ಅವರು ಬೆಂಗಳೂರು ವಾರ್ಡ್ ಕಮಿಟಿ ಮಾಡಿದ್ದೀವಿ ಅಲ್ರಿ, ನೀವು ಸಿಚುವೇಶನ್ ಬಗ್ಗೆ ಹೇಳ್ರಪ್ಪ, ವಾಸ್ತವದ ಬಗ್ಗೆ ಹೇಳಿ, ಅಲ್ಲಿ ಹೋಗಿ ಇಲ್ಲ. ನಂತರ ಶುರು ಮಾಡಿದ್ದು ಡಾಕ್ಟರ್ ಸುಧಾಕರ್ ಅವರು.
ಡಾಕ್ಟರ್ ಸುಧಾಕರ್ ಅವರು ಒಂದು ರೀತಿ ಪ್ರಧಾನಿಯವರಿಗೆ ಕೃತಜ್ಞತೆ ಸಲ್ಲಿಸೋದು, ಕೇಂದ್ರ ಸಚಿವರು ಕರ್ನಾಟಕದಿಂದ ಆದಂಥ ಪ್ರಹ್ಲಾದ್ ಜೋಶಿಯವರಿಗೆ ಕೃತಜ್ಞತೆ ಸಲ್ಲಿಸೋದು. ರೇ ನಿಮ್ಮ ನಿಮ್ಮ ಕೃತಜ್ಞತೆ ಸಲ್ಲಿಸ್ಕೊಂಡು ಒಬ್ಬರ ಬೆನ್ನು ಒಬ್ಬರು ತಟ್ಕೊಂಡು, ಒಬ್ರಿಗೊಬ್ರು ಪೂಸಿ ಹೊಡ್ಕೊಂಡು, ಒಬ್ರಿಗೊಬ್ರಿಗೆ ಜೈಕಾರ ಅಂದ್ಕೊಂಡು ನಿಮ್ಮ ಲಾಭದ ಬಗ್ಗೆ ಆಲೋಚನೆ ಮಾಡ್ತಿದ್ದೀರ ಹೊರತು ಜನರ ಬಗ್ಗೆ ನೀವು ಜನರಿಗೆ ಸಂಬಂಧನೇ ಇಲ್ಲ. ಇವತ್ತು ನಾನು ಭಾಳ ಸ್ಪಷ್ಟವಾಗಿ ಅನಿಸಿದ್ದು ಅಂದರೆ, ಈ ಸರ್ಕಾರ ಇದೆಯಲ್ಲ, ಈ ಸರ್ಕಾರಕ್ಕೂ ಸಾಮಾನ್ಯ ಜನರಿಗೂ ಯಾವುದೇ ಸಂಬಂಧ ಇದ್ದಂತೆ ನನಗೆ ಕಾಣಲೇ ಇಲ್ಲ. ನಮ್ಮ ರಾಜ್ಯದಲ್ಲಿ ಅತ್ಯುತ್ತಮವಾದ ಮೂಲಸೌಕರ್ಯ ಇದೆ. ಯಾಕ್ರಿ ಜನ ಸಾಯ್ತಾರೆ? ರಸ್ತೆಲೆಲ್ಲ ಬಿದ್ದು ಸಾಯೋ ಸಿಚುವೇಶನ್ ಬಂದಿದೆಯಲ್ರಿ. ಎಲ್ಲ ತಾಲೂಕುಗಳಲ್ಲಿ ಇರುವ ಆಸ್ಪತ್ರೆಗಳೇನಿವೆ, ಸರ್ಕಾರಿ ಆಸ್ಪತ್ರೆಗಳು, ಅಲ್ಲಿರುವ ಬೆಡ್ಗಳಲ್ಲಿ ಪ್ರತಿಶತ ಐವತ್ತರಷ್ಟು ಬೆಡ್ಗಳು ಆಕ್ಸಿಜನ್ ಇದೆ. ಎಲ್ಲೂ ಸಮಸ್ಯೆ, ಎಲ್ಲವೂ ಚಂದ. ರಾಮರಾಜ್ಯ ಇವ್ರದ್ದು, ಇವ್ರ ಬಾಯಲ್ಲಿದೆ ಅಷ್ಟೇ ರಾಜ್ಯ, ಭಾಳ ಅದ್ಭುತವಾಗಿದೆ ಅಂದರು. ಲಸಿಕಾ ಕೇಂದ್ರಗಳನ್ನು ನಾವು ಲಸಿಕೆ ಕೊಡೋದಕ್ಕೆ ಏನೇನು ಮಾಡಿದ್ದೀವಿ ಅಂತ ಅವರು ಅದೇ ವಿವರಣೆ ಕೊಟ್ಟರು. ಅದರಂತೆ ಸಿ ಎಮ್ ಏನೋ ಒಂದು ಕೋಟಿ ಹತ್ತು ಲಕ್ಷ ಕೇಂದ್ರ ಕೊಟ್ಟಿದೆ ಅಂದಿದ್ದರು, ಇವರು ಒಂದು ಕೋಟಿ ಹನ್ನೊಂದು ಲಕ್ಷ ಕೊಟ್ಟಿದೆ, ಅದ್ರಲ್ಲಿ ಅದರಲ್ಲಿ ಒಂದು ಕೋಟಿ ಹತ್ತು ಲಕ್ಷ ಆಗಿದೆ ವಿತರಣೆ ಅಂತ ಅಂದರು. ಪ್ರಧಾನಿ ಯಥಾ ಪ್ರಕಾರ ಕೃತಜ್ಞತೆ ಸಲ್ಲಿಸರು. ಮುಂದಿನ ಎರಡು ಮೂರು ವಾರಗಳಲ್ಲಿ ಬೆಂಗಳೂರು ಸುಸ್ಥಿತಿಗೆ ಬರುತ್ತೆ ಅನ್ನುವ ಮಾತನ್ನು ಹೇಳಿ, ಎಲ್ಲೂ ಕೂಡ ಒಬ್ಬ ಸಾಮಾನ್ಯ ಜನ ಅನುಭವಿಸುತ್ತಿರುವ ನೋವು, ಅಸಹಾಯಕತೆ ಬಗ್ಗೆ ಅವ್ರು ಮಾತಾಡಲೇ ಇಲ್ಲ. ಸೊ ಇವರೆಲ್ಲರೂ ಹೀಗೆ ತಿಪ್ಪೆ ಸಾರಿಸಿ ಮುಗಿಸಿದ ಮೇಲೆ ವರದಿಗಾರರ ಪ್ರಶ್ನೆ ಕೇಳೋದು, ಯಾರೋ ಕೇಳಿದ್ರು, ಏನು ಮುಖ್ಯಮಂತ್ರಿಗಳೇ ಇದು, ಅಟ್ಲೀಸ್ಟ್ ನಮ್ಮ ಪಕ್ಕದ ರಾಜ್ಯಗಳೆಲ್ಲ ಜನರಿಗೆ ಇಷ್ಟೆಲ್ಲ ಮಾಡಿದ್ದೀವಿ, ನೀವೇನು ಮಾಡಿದ್ದೀರಪ್ಪ ಅಂತ. ಮತ್ತೊಂದು ನೋಟೆ ತಗೊಂಡ್ರು ಮುಖ್ಯಮಂತ್ರಿಗಳು. ಈಗ ಪುಸ್ತಕ ಓದ್ತಾ ತಗೊಂಡು ಅದನ್ನು ಓದ್ಬಿಟ್ಟು, ನಾವು ಈಗಾಗಲೇ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಉಚಿತ ಊಟವನ್ನು ಕೊಡ್ತಾಯಿದ್ದೀವಿ, ಅದರಂತೆ ಕೇಂದ್ರ ಸರ್ಕಾರ ಐದು ಕೆ ಜಿ ಕೊಡ್ತಾಯಿದೆ. ಇನ್ನೂ ರೈತರಿಗೆ ಅಥವಾ ಸಾಮಾನ್ಯ ಜನರಿಗೆ, ಬಡವರಿಗೆ ಪ್ಯಾಕೇಜ್ ಕೊಡೋ ಬಗ್ಗೆ ಮುಂಬರುವ ದಿನಗಳಲ್ಲಿ ಆಲೋಚನೆ ಮಾಡಿದೆ. ಯಾವಾಗೆಲ್ಲ ಸತ್ತೋದ್ಮೇಲೆ, ಹೆಣ ಆದಮೇಲೆ, ಎಲ್ಲ ಎತ್ಕೊಂಡು ಮೆರವಣಿಗೆ ಮಾಡಿ ಅಂತ್ಯ ಸಂಸ್ಕಾರ ಮಾಡಿದ ಮೇಲೆ ಯಾವಾಗ ರೀ ಕೊಡ್ತೀರಿ? ನೀವೀಗ ಲಸಿಕೆ ಹೇಳಿದ್ರಲ್ಲಪ್ಪ, ಈ ಲಸಿಕೆ ಆರ್ಡರ್ ಮಾಡಿದ್ದು ಯಾವಾಗ ಬರುತ್ತೆ? ಜಾಗತಿಕ ಟೆಂಡರ್ ಕರೆದ್ಬಿಟ್ಟು ಆ ಟೆಂಡರಿಗೆ ಇನ್ಯಾವ ಕಂಪ್ನಿಗಳು ಅಪ್ಲೈ ಮಾಡಿ, ಆ ಅವ್ರಿಗೆ ನೀವು ಟೆಂಡರ್ ಕೊಟ್ಟು ಅದಕ್ಕೆ ದುಡ್ಡು ಬಿಡುಗಡೆ ಮಾಡಿ ಅವ್ರು ಲಸಿಕೆ ಕೊಡಬೇಕು. ಈಗ ನೀವು ಒಂದೇ ಹಂತಕ್ಕೆ ಯಾರಿಗೋ ಲಸಿಕೆ ಕೊಟ್ಟರೆ ಅವ್ರಿಗೆ ಎರಡನೇ ಹಂತದ ಲಸಿಕೆನೇ ಸಿಗಲ್ಲ. ಈಗ ಲಸಿಕೆ ಹಾಕಿಸಿಕೊಳ್ಳುವವರಿಗೆ ಭಯ ಉಂಟಾಗುವ ಸ್ಥಿತಿ ಇದೆ. ಯಾಕೆಂದರೆ ಒಂದು ಸಲ ಹಾಕಿಸ್ಕೊಬಿಟ್ರೆ ನೀವು ಎರಡನೇ ಸಲ ಹಾಕ್ಸ್ಕೊಳ್ಳೋದು ಅದು ಉಪಯೋಗ ಬರಲ್ಲ. ಬಟ್ ಎರಡನೇ ಬಾರಿ ನೀವು ಲಸಿಕೆ ಹಾಕಿಸಿಕೊಳ್ಳೋದಕ್ಕೆ ಲಸಿಕೆ ಸಿಗುತ್ತೆ ಅನ್ನುವ ನಂಬಿಕೆ ನನಗಿಲ್ಲ. ಈ ರೀತಿ ಇಡೀ ಪತ್ರಿಕಾಗೋಷ್ಠಿ ಒಂದು ಮಾಕ್ರಿ ಆಗಿತ್ತು. ಇಡೀ ಪತ್ರಿಕಾಗೋಷ್ಠಿ ಒಂದು ನಾಟಕದಂತೆ ಕಾಣ್ತಾ ಇತ್ತು. ಇಡೀ ಪತ್ರಿಕಾಗೋಷ್ಠಿ ಇಸಿ ತಮ್ಮ ಜವಾಬ್ದಾರಿಯನ್ನು ತಪ್ಪಿಸಿಕೊಂಡಂಥ ಜನರು ನಡೆಸಿದಂಥ ಒಂದು ಸಾರ್ವಜನಿಕ ಸಮಾವೇಶದಂತೆ ಕಾಣಿಸ್ತಾ ಇತ್ತು. ಒಂದು ಪತ್ರಿಕಾಗೋಷ್ಠಿಗೂ ಒಂದು ಸಾರ್ವಜನಿಕ ಸಮಾವೇಶಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ಬಂದು ಭಾಷಣ ಹೊಡೆಯೋದು. ಯೂಸ್ವಲಿ ನಾನು ಮೂವತ್ತು ಮೂವತ್ತೈದು ವರ್ಷಗಳ ಹಲವು ನಾಯಕರುಗಳ ಪತ್ರಿಕಾಗೋಷ್ಠಿಯನ್ನು ನೋಡಿದ್ದೀನಿ, ಅಟೆಂಡ್ ಮಾಡಿದ್ದೀನಿ. ಇಂತಹ ಪತ್ರಿಕಾಗೋಷ್ಠಿಗಳಲ್ಲಿ ಯೂಸ್ವಲಿ ತಾವು ಹೇಳಬೇಕಾದ್ದನ್ನು ಒಂದು ಹತ್ತು ಹದಿನೈದು ನಿಮಿಷಗಳಲ್ಲಿ ಹೇಳ್ತಾರೆ. ಅದಾದಮೇಲೆ ಪತ್ರಕರ್ತರಿಗೆ ಪ್ರಶ್ನೆ ಕೇಳುವಂಥ ಒಂದು ಗಂಟೆ ಹತ್ತು ನಿಮಿಷ ನೀವು ಪತ್ರಿಕಾಗೋಷ್ಠಿ ನಡೆಸಿದರೆ ಯಾವ ಪತ್ರಕರ್ತನಿಗೆ ಕೂತ್ಕೊಂಡು ಮತ್ತೆ ಪ್ರಶ್ನೆ ಕೇಳುವಂಥ ಮನಸ್ಸಿರ್ತದೆ? ತಲೆಯೆಲ್ಲ ಕ ಇದಾಗು ಕರಡಾಗೋಗ್ಬಿಡುತ್ತೆ ಕಂಟಿ. ಆ ಲೆವೆಲ್ ಕೊರೆದು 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 ಸಂಬಂಧ ಇಲ್ಲ. ನೀವು ಈ ಹೊಸದಾಗಿ ಏನಪ್ಪ ಹೇಳಿದ್ರಿ ಇಡೀ ಪತ್ರಿಕಾಗೋಷ್ಠಿಯಲ್ಲಿ? ಗೊತ್ತಿಲ್ದಿರೋದೇನು ಹೇಳಿದ್ರಿ? ಏನೂ ಇಲ್ಲ. ನಿಮಗಿರುವ ಆಂತರಿಕ ಭಯ ಇದೆಯಲ್ಲ, ನಿಮ್ಮ ಆಂತರಿಕ ಭಯ ಏನು ಅಂತಂದರೆ, ಓಹೋ ಜನ ಎಲ್ಲ ಉಗೀತಿದ್ದಾರೆ, ಸಮಾಧಾನ ಪಡಿಸ್ಬೇಕು. ಅಂಕಿ ಅಂಶಗಳು ಅಂಕಿ ಅಂಶಗಳು ಹೊಟ್ಟೆ ತುಂಬಿಸಲ್ಲ, ಅಂಕಿ ಅಂಶಗಳು ಬಾಯಾರಿಕೆಯನ್ನು ನೀಗಿಸಲ್ಲ, ಅಂಕಿ ಅಂಶಗಳ ಮೂಲಕವೇ ಬ್ಯೂರೋಕ್ರಸಿ ನಿಂತಿರುತ್ತೆ. ನೀವು ಈ ಬ್ಯೂರೋಕ್ರಸಿಯನ್ನು ಮೀರಿ ಆಲೋಚನೆ ಮಾಡುವ ಶಕ್ತಿಯನ್ನು ನೀವು ಕಳ್ಕೊಂಡಿದ್ದೀರಿ. ನಿಮಗೆ ಆ ಶಕ್ತಿನೇ ಇಲ್ಲ ಅನ್ನೋದು ಕೂಡ ಇವತ್ತು ಸಾಬೀತಾಯಿತು. ಅದರ ಜೊತೆಗೆ ನೀವು ದಕ್ಷಿಣ ಎಲ್ಲ ರಾಜ್ಯಗಳಿಗೆ ಹೋಲಿಸಿದರೆ ಅತಿ ಕಳಪೆಯಾದ ನಿರ್ವಹಣೆ ಆಡಳಿತ ನಿಮ್ಮದಾಗಿದೆ. ನಿಮಗೆ ಈ ಕೋವಿಡ್ ರೋಗಿಗಳ ದುಃಖ, ಸತ್ತವರ ಮನೆಯ ಆಕ್ರಂದನ, ನೋವು, ನಿಮ್ಮ ಬಗ್ಗೆ ಇರುವ ನಿರೀಕ್ಷೆ ಯಾವುದು ನಿಮಗೆ ಕಾಣ್ತಾ ಇಲ್ಲ. ಆಸ್ಪತ್ರೆಗಳಿಗಾಗಿ, ಆಕ್ಸಿಜನ್ಗಳಿಗಾಗಿ ಪಡೆದಾಡ ಪಡ ಪಡಬಾರದ ಪ ಇದನ್ನು ತೊಂದರೆಯನ್ನು ಜನ ಪಡ್ತಿದ್ದಾರೆ. ನನ್ನಂಥ ಸಾಮಾನ್ಯರಿಗೆ ಎಷ್ಟೋ ಜನ ಫೋನ್ ಮಾಡ್ಬಿಟ್ಟು ಎಲ್ಲಾದರೂ ಬೆಡ್ ಕೊಡ್ಸೋಕ್ಕೆ ಸಾಧ್ಯನಾ ಅಂತ ಕೇಳ್ತಿದ್ದಾರೆ. ಸಾರ್, ಎರಡು ದಿನಗಳಿಂದ ಒದ್ದಾಡ್ತಿದ್ದೀವಿ ಸರ್, ಒಂದು ಬೆಡ್ ಸಿಗ್ತಿಲ್ಲ ಅಂತಿದ್ದಾರೆ, ಆಕ್ಸಿಜನ್ ಸಿಗ್ತಿಲ್ಲ ಅಂತಿದ್ದಾರೆ, ಆಕ್ಸಿಜನ್ ಇಲ್ಲದೆ ನಮ್ಮ ಮನೆಯವರು ಇದ್ದ ತೀರ್ಕೊಬಿಟ್ರು ಅಂತ ಹೇಳ್ತಿದ್ದಾರೆ. ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ತೆಗೆದು ನೋಡಿದರೆ ಬರೀ ಸಾವಿನ ಸುದ್ದಿ, ಸಾವಿನ ಸುದ್ದಿ, ಸಾವಿನ ಸುದ್ದಿ ಕಾಣ್ತಾ ಇದೆ. ಇದು ಯಾವುದು ನಿಮ್ಗೆ ತಟ್ಟಲ್ವಾ? ನೀವು ಯಾಕೆ ಇರಬೇಕು ಅಧಿಕಾರದಲ್ಲಿ ಹೇಳಿ? ಇಂತಹ ಸುಳ್ಳುಗಳನ್ನು ಹೇಳ್ತಾ ಇಡೀ ಟೀಮ್ ಮೂರ್ನಾಲ್ಕು ಮಂತ್ರಿಗಳ ಜೊತೆ ಬಂದುಬಿಟ್ಟು ಮುಖ್ಯಮಂತ್ರಿಗಳು ಭಾಷಣ ಹೊಡೆದ್ಬಿಟ್ಟು ಪತ್ರಿಕಾಗೋಷ್ಠಿ ಮಾಡಿದೆ ಅಂಥೇಳಿ ಬೆಳಗ್ಗೆ ಮಾಧ್ಯಮಗಳ ಮೇಲೆ ಸುಳ್ಳು ಸುದ್ದಿಗಳನ್ನು ಅವರು ಅವ್ರಿಗೆ ಹೇಳಿಸಿ, ಅವರು ಬಂದುಬಿಟ್ಟು ಸಂಜೆ ಪ್ಯಾಕೇಜ್ ಘೋಷಣೆ ಘೋಷಣೆ ಅಂಥೇಳಿ ಎಲ್ಲರದ ಕಿವಿ ಮೇಲೆ ಲಾಲ್ಬಾಗ್ ಹೂವಲ್ಲ ಇದು, ಲಾಲ್ಬಾಗು ಕಬ್ಬನ್ ಪಾರ್ಕ್ ಇಡ್ತಿದ್ರಿ ನೀವು. ನೀವು ಆಡಳಿತ ನಡೆಸುವುದಕ್ಕೆ ಯೋಗ್ಯರಲ್ಲ. ಇಂದಿರಾ ಕ್ಯಾಂಟೀನ್ ಈಗ ಯೂಸ್ ಬ ಮುಚ್ಚೋ ಲೆವೆಲಿಗೆ ಹೋಗಿದ್ದಾರಲ್ಲಪ್ಪ ನೀವು. ಇಂದಿರಾ ಕ್ಯಾಂಟೀನನ್ನು ಹೇಗೆ ಬಲಪಡಿಸ್ಬೇಕು ಅನ್ನೋದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡೋದು ಬಿಟ್ಬಿಟ್ಟು ಅದನ್ನ ಅರ್ಧಕ್ಕರ್ಧ ಈಗಲೇ ಮುಚ್ಚಾಕಿದ್ರಲ್ಲ ಇಂದಿರಾ ಕ್ಯಾಂಟೀನನ್ನು. ಅದ್ರ ಹೆಸರು ಬದಲು ಮಾಡಬೇಕು, ಹೆಸರು ಇಂಪಾರ್ಟೆಂಟ್ ನಿಮ್ಗೆ ಗೊತ್ತಿದ್ದೇ ಅಲ್ಲ. ಇಂದಿರಾ ಗಾಂಧಿ ಹೆಸರಿದೆ, ಅದನ್ನ ಚೇಂಜ್ ಮಾಡಬೇಕು, ಬೇರೆ ಹೆಸರನ್ನು ಹಾಕ್ಸೋಣ ಅಂದ್ಕೊಂಡು ಒಂದಿಷ್ಟು ಕಾಲ ಹೇಳ್ಕೊಂಡು ಆದ್ರಿ. ನಂತರ ಇಂದಿರಾ ಕ್ಯಾಂಟೀನ್ ಮುಚ್ಚಿಸಿದ್ರಿ. ಈಗ ಎಲ್ಲ ಮುಗಿದ್ಮೇಲೆ ಕೊಳ್ಳೆ ಹೊಡ್ಕೊಂಡು ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕ್ತಿರೋ ಅನ್ನೋ ಹಾಗೆ ಎಲ್ಲ ಮುಗಿದು ಇಂದಿರಾ ಕ್ಯಾಂಟೀನಿಂದ ಉಚಿತ ಊಟ ಕೊಡ್ತಿದ್ದೀನಿ ಅಂತ. ಎಂಥ ಸ್ಥಿತಿ ಇದೆ ಅಂದರೆ ಈಗಲೂ ಕೂಡ ಇಂದಿರಾ ಕ್ಯಾಂಟೀನ್ ಮುಂದೆ ಉದ್ದನೆ ಸರದಿ ಸಾಲು ಕಾಣ್ತಾ ಇದೆ ಊಟಕ್ಕಾಗಿ.
ಯಾವನಿಗೆ ಹಸುವಿನ ಬಗ್ಗೆ ಅರಿವಿಲ್ಲವೋ ಆತ ಅಧಿಕಾರದಲ್ಲಿರುವುದಕ್ಕೆ ನಾಲಾಯಕಾಗಿರ್ತಾನೆ. ಇನ್ನೊಬ್ಬರ ಹಸಿವನ್ನು ಅರ್ಥ ಮಾಡಿಕೊಳ್ಳದಿರುವವನು ಅಯೋಗ್ಯ. ಅವನು ಅವನು ಆಡಳಿತ ನಡೆಸುವುದಕ್ಕೆ ಯೋಗ್ಯನಲ್ಲ. ನಿಮಗೆ ಇನ್ನೊಬ್ಬರ ಹಸಿವು ಅರ್ಥ ಆಗ್ತಾ ಇಲ್ಲ. ನೀವಿರುವುದು ನಾಟಕ ಮಾಡೋದಕ್ಕೆ, ನೀವಿರುವುದು ಸುಳ್ಳು ಹೇಳೋದಕ್ಕೆ. ನನಗೆ ಯಾವ ಅನುಮಾನನೂ ಉಳಿದಿಲ್ಲ. ಕೇಂದ್ರ ಸರ್ಕಾರ ಒಂದಿಷ್ಟು ಸುಳ್ಳುಗಳನ್ನು ಹೇಳ್ತಾ ಹೋಗುತ್ತೆ, ಮೀಟಿಂಗ್ಗಳನ್ನ ಮಾಡುತ್ತೆ. ಇವತ್ತು ಸುಧಾಕರ್ ಹೇಳಿದಾರೆ, ಕೇಂದ್ರ ಆರೋಗ್ಯ ಸಚಿವರು ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು, ಮೀಟಿಂಗ್ ಮಾಡಿ. ಏನ್ರಿ ಕಟ್ಕೊಂಡು ನಿಮ್ಮ ಮೀಟಿಂಗ್ಗಳು, ನಿಮ್ಮ ಪತ್ರಿಕಾಗೋಷ್ಠಿ ಕಟ್ಕೊಂಡು ಏನ್ರಿ ಮಾಡೋಣ? ಅಲ್ಲಿ ಇಂದಿರಾ ಕ್ಯಾಂಟೀನ್ ಎದುರು ಊಟಕ್ಕಾಗಿ ಕಾಯ್ತಾ ನಿಂತಿದ್ದಾನಲ್ಲ, ಅವನು ದುಃಖ ನಿಮ್ಗೆ ಅರ್ಥ ಆಗುತ್ತಾ? ಯಾವುದೋ ಆಸ್ಪತ್ರೆಯ ಎದುರು ಬೆಡ್ಡಿಗಾಗಿ ಕಾಯ್ತಾ ನಿಂತಿದ್ದಾನಲ್ಲ ಸಾಮಾನ್ಯ ಮನುಷ್ಯ, ಅವನು ನೋವು ನಿಮ್ಗೆ ಅರ್ಥ ಆಗುತ್ತಾ? ಅದು ನಿಮ್ಗೆ ಅರ್ಥ ಆಗಲ್ಲ. ದುರ್ದೈವ ಇದು. ಸಾಮಾನ್ಯ ಜನರಿಗೂ ನಿಮಗೂ ಕನೆಕ್ಟೇ ಇಲ್ಲ ಕಣ್ರಿ. You lost that connection. ನೀವು ಅಧಿಕಾರಿಗಳ ಮಾತು ಕೇಳಿ ಒಂದು ಪತ್ರಿಕಾಗೋಷ್ಠಿ ಮಾಡೋದಕ್ಕೆ ಮಾತ್ರ ಯೋಗ್ಯರಾಗಿದ್ದೀರಿ. ನಿಮ್ಮಿಂದ ನಾವು ನಿರೀಕ್ಷೆ ಇಟ್ಟುಕೊಳ್ಳೋದೇ ತಪ್ಪು. ಆದ್ದರಿಂದ ನೀವು ಎಚ್ಚರಗೊಳ್ಳದಿದ್ದರೆ ಜನ ಎಚ್ಚರಗೊಳ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.